ಅದೊಂದು ಮನೆದ ಒಂದು ವೈಟ್ ಐತೆ ನೋಡೋದ್ರೊಳಗೆ.
ಇದು ಇದು ವೈಟ್.
ಹ್ಞೂ, ಇದಷ್ಟ.
ಇವು ಅಷ್ಟೇನ?
ಇದು ಡೋರಿಗೆ,
ಇದು ರೆಡ್.
ಅದು ಅಪ್ಪಾಜಿ ಗಾಡಿಗೆ. ಅದು
ಮೂರು ಕಲರ್.
ಮೂರು ಕಲರ್ ಕೂಡ ಅಪ್ಪಾಜಿ ಗಾಡಿ.
ನಾ ನಾ ಮಾ ಇದನ್ನ ಹಚ್ತೀನಿ ನಾ ಕದಕ್ಕ ಕಿಟಕಿಗೆ. ಹಾಂ.
ಹ್ಞೂ, ನೀನು ನೀಟ್ ಹಚ್ಚಕ್ಕೆ ಬರಂಗಿಲ್ಲ, ಎಲ್ಲದಕ್ಕೂ ಹಚ್ತೀನಿ ಅಂತ ಇರ್ತೀರ.
ಹ್ಞೂ, ನಾ ಇದಕ್ಕೆ ಕದಕ್ಕೆ ಹಚ್ತೀನಿ ಇದನ್ನ ಈಗ.
ನೀ ಎಲ್ಲ ಹಚ್ತಿ ಬಿಡು, ನೀನೆಲ್ಲ ಮಾಡೋದೆಲ್ಲ, ನೀ ಮಾಡಿದ್ದೆಲ್ಲ ಮತ್ತೆ ನಾ ರಿಪೀಟ್ ಮಾಡಬೇಕು.
ಹ್ಞೂ ಹ್ಞೂ ಅದ ಬ್ರಷ್ ಇಲ್ಲ ಇಲ್ಲ ಹಳೆ ಬ್ರಷ್ ಇಲ್ಲ.
ಹ್ಞೂ, ಹಾಂ, ಇವನು ಎಸ್ ಹೊಸ ಬ್ರಷ್ ಅದಕ್ಕೆ ತೊಗೊಂಡು ಬಂದೀನಿ ನಾನು.
ಇವು ಸಣ್ಣ ಅಕ್ಕ ಇವು.
ಸಣ್ಣ ಅದಕ್ಕೆ ಪೇಂಟಿಗೆ ಅಂತನ ಸಣ್ಣ ತೊಗೊಂಬಂದಿದ್ದು.
ಆಯಿಲ್ ಪೇಂಟಿಗೆ.
ಅದು ಸುಣ್ಣ ಹಚ್ಚೋಕಷ್ಟ, ಪೇಂಟ್ ಹಚ್ಚಕ್ಕೆ ಸುಣ್ಣ ಹಚ್ಚಕ್ಕೆ. ಇದಷ್ಟು ಸುಣ್ಣ, ಇದಷ್ಟು ಸುಣ್ಣ ಫ್ರೆಂಡ್ಸ್, ಹೊರಗಡೆ ಹಚ್ಚಕ್ಕೆ ಇದು ಹತ್ತು ಕೆ ಜಿ. ಹೊರಗಡೆದು ಇನ್ನೂ ಏನೂ ಸಾರಿಸ್ಲೇ ಇಲ್ಲ.
ಎಷ್ಟು ಎಷ್ಟು ಕೆ ಜಿ ಅದ?
ಹತ್ತು ಕೆ ಜಿದು
ಹತ್ತು ಕೆ ಜಿ. ಇವತ್ತು ಹಚ್ಚುಂಡ್ರೆ ಶುರು ಮಾಡಿದ್ರೆ
ಶುರು ಮಾಡೋಕ್ಕೆ ನೀನು ತಯಾರಾಗಿದ್ದೀಯಲ್ಲ. ಸೊ ಗೈಸ್, ನಿನ್ನೆ ಶಂತಿ ತೊಗೊಂಡು ಬಂದ್ವಿ, ಇನ್ನೂ ಓಪನ್ ಮಾಡಿಲ್ಲ.
ಅಣ್ಣ ಆಮ
ಇದು ಇದರದ್ದು ದೀಪಾವಳಿದು ರೇಷನ್.
ನಾ ಹಚ್ಚಕ್ಕೆ ಶುರು ಮಾಡ್ಯಾ.
ಬ್ಯಾಡಪ್ಪಾಜಿ, ಸ ಅವನ್ನ ನೈಟ್ ಹಚ್ಬೇಕು, ಮಲ್ಕೋಬೇಕಾದ್ರೆ ಹಚ್ಬೇಕು. ಈಗೆಲ್ಲ ಹಚ್ಚಕ್ಕೆ ಗಿಚ್ಚಕ್ಕೆ ಅಡ್ಡಾಡ್ತೀವಲ್ಲ, ಕಲಿ ಕುಂದಿರ್ತಾವೆ. ನೈಟ್ ರಾತ್ರಿ ಮಕ್ಕೊಂತಿರ್ತೀವಲ್ಲ, ಅವಾಗ ಹಚ್ಚಿ ಮಲ್ಕೋಬೇಕು, ಅಂದ್ರೆ ಆರ್ತಾವೆ ಡೋರ್. ಆ ಡೋರಿಗೆ ಫ್ರೆಂಡ್ಸ್, ಆ ಡೋರಿಗೆ ಒಂದು, ಮತ್ತು ಇಲ್ಲಿ ಇದಕ್ಕೆ, ಮತ್ತು ಈ ಡೋರಿಗೆ ಬರ್ದ
ಎ ಸಿ ಸಿ ಸಿಮೆಂಟ್.
ಗಾಡಿದ ಎದರ ಥರ ಇರುತ್ತೆ ಬಿಡು ನಿಮ್ಮ ಪಜ್ಜಿ. ಬಾ ಸಮು, ಪ್ಯಾನ್ ಹಾಕಿ ಮಾಡಿ ಬಾ. ರೇಷನ್ ಬಿಚ್ಚೋಣ. ಸೊ ಗೈಸ್, ಇನ್ನು ನಿನ್ನೆನೇ ತೊಗೊಂಡು ಬಂದು ರಾತ್ರಿ ಆಗ್ಬಿಟ್ಟಿತ್ತು. ತರಕಾರಿ ಅಷ್ಟ ಬಿಚ್ಚಿಟ್ವೆ, ಇನ್ನು ಇದನ್ನೆಲ್ಲ ತೆಗೆದಿಡಬೇಕು. ಇದು ಎಲ್ಲ ದೀಪಾವಳಿ ರೇಷನ್ ಫ್ರೆಂಡ್ಸ್. ಅಡ್ವಾನ್ಸ್ ನಿನ್ನೆ ಇದನ್ನು ತೊಗೊಂಬರಕ್ಕೆ ಹೋಗಿದ್ವಲ್ಲ, ಸುಣ್ಣ ಮತ್ತು ಪೇಂಟ್ ಅದನ್ನೆಲ್ಲ ತರಕ್ಕೆ ಹೋಗಿದ್ವಲ್ಲ, ಬರಬೇಕಾದ್ರೆ ತೊಗೊಂಡ್ಬಿಡು ಅಂತ ಹೇಳಿದ್ರು ಯಜಮಾನ್ರು.
ಐದು ಕೆ ಜಿದು ಗೋಧಿ ಪ್ಯಾಕೆಟ್, ಬೆಲ್ಲ ಒಂದು ಪೂರಾ ಸರಳ ತಂದ್ರೆ ಶಾಂಪು.
ಹ್ಞೂ, ಬೇಕಾಗುತ್ತಂತ.
ಇದಂತೂ
ಒಂದು ಡಜನ್ ಸಾವಿರ ಇವು ರಿನ್ ಸುರ್ಕ ಬಟ್ಟೆ ತೊಳೆಯಕ್ಕಂತೇಳಿ. ಎಷ್ಟಾಯ್ತು ಗೊತ್ತಾ ಫ್ರೆಂಡ್ಸ್? ನಿಮ್ಮ ಟೋಟಲ್ ಬಿಲ್ಲು ಮೂರುವರೆ ಸಾವಿರ ರೇಷನ್ದಾಗ್ಬಿಡ್ತು. ಯಜಮಾನ್ರು ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ರೇಷನ್ದು, ಪೇಂಟಿಂದು, ಬ್ರಷ್ಷು, ಇನ್ನು ಸುಣ್ಣ ಬಣ್ಣ ಅದೆಲ್ಲ ಎಲ್ಲ ಸೇರಿಸಿ. ಇನ್ನೂ ತೊಗೊಂಡು ಬರಲಿಲ್ಲ, ಇಡ್ಕುಲಿ ತರಬೇಕಿತ್ತು. ಅಂದರೆ ಎಲ್ಲವೂ ಕಾಸ್ಟ್ಲಿ ಫ್ರೆಂಡ್ಸ್, ಇನ್ನು ಹಬ್ಬ ಅಲ್ಲ, ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ.
ಎಲ್ಲದ್ರ ಮೇಲೂ ಐದೈದು ರೂಪಾಯಿ ಜಾಸ್ತಿ ಆಗ್ಬಿಟ್ಟೈತೆ. ಇದು ಪಾನಿಪುರಿ ಕಿಟ್ ಅಂತ ಫ್ರೆಂಡ್ಸ್, ಇದು ಫಸ್ಟ್ ತೊಗೊಂಬಂದಿದ್ದು. ಪಾನಿಪುರಿನ ಕುಲ್ಲ ತೊಗೊಂಬರ್ತಿದ್ವಿ ನಾವು, ಇದ್ರಾಗ ಮಸಾಲೆ ಅದೆಲ್ಲ ಬರುತ್ತೆ ತೊಗೋರಿ ಅಂತ ಯಜಮಾನ್ರು ಕೇಳಿಲ್ಲ, ಬ್ಯಾಡ ಅಂದ್ರು ಕೇಳಿಲ್ಲ. ನಾವು ಯಾವಾಗಲೂ ಕುಲ್ಲಾನ ತೊಗೊಂಬರ್ತಿದ್ವಿ. ಕುಲ್ಲ ತೊಗೊಂಬಂದ್ರೆ ಒಂದು ಮೂವತ್ತು ರೂಪಾಯಿಗೆ ಜಾಸ್ತಿ ಬರ್ತಾವೆ ಪಾನಿಪುರಿ. ಇದರಲ್ಲಿ ಒಂದು ಇಷ್ಟ ಇಷ್ಟ ಅದಾವ, ಇದರಲ್ಲಿ ಒಂದು ಮೂವತ್ತು ನಲ್ವತ್ತು ಪಾನಿಪುರಿ ಇರ್ಬೇಕಷ್ಟೆ. ಅದ್ರಾಗೆ ಮಸಾಲೆಗೆ ರೇಟ್ ಕೊಟ್ಟಂಗೆ ನಾವು ಪ್ರೈಸ್ ಕೊಟ್ಟಂಗೆ.
ಸ್ವೀಟ್ ಮಸಾಲೆ, ಖಾರ ಮಸಾಲೆ.
ಹಾಂ, ಈ ಮಸಾಲೆಗೆನ ರೇಟ್ ಕೊಟ್ಟಂಗೆ. ಇದಕ್ಕೆ ಪ್ರೈಸ್ ಎಷ್ಟು? ಅರವತ್ತು ನಾಲ್ಕು ರೂಪಾಯಿ ಫ್ರೆಂಡ್ಸ್, ಅರವತ್ನಾಲ್ಕು ರೂಪಾಯಿ ಎಮ್ ಆರ್ ಪಿ ಇದಕ್ಕೆ.
ಕೊಡಿಲ್ಲ.
ಇಷ್ಟ ಪಾನಿಪುರಿ. ಇದು ಹತ್ತು ರೂಪಾಯಿ ಪಾನಿ, ಆಚೆ ತೊಗೊಂಡ್ರೆ ಹತ್ತು ರೂಪಾಯಿ ಪಾನಿಪುರಿನೇ ಇಲ್ಲ. ಪೂರಿಗೆ ಕಮ್ಮಿ ಪ್ರೈಸ್ ಇರುತ್ತೆ ಫ್ರೆಂಡ್ಸ್. ಇಷ್ಟು ಒಂದು ಕಾಲು ಕೆ ಜಿ ಪೂರಿಗಿನ ಮೂವತ್ತು ರೂಪಾಯಿ ತೊಗೊತಾರೆ. ಈ ಮಸಾಲೆಗೆ ಪ್ರೈಸ್ ಜಾಸ್ತಿ ಕೊಟ್ಟಂಗೆ. ಇದನ್ನು ಬೇರೆ ಕಡೆ ತೊಗೊಂಡಿವಿ ನಾವು, ರೇಷನ್ ತೊಗೊಂಡಲ್ಲಿ ತೊಗೊಲಿಲ್ಲ, ಬೇರೆ ಕಡೆ ತೊಗೊಂಡ್ವಿ, ಹಾಗಾಗಿ ಜಾಸ್ತಿ ಪ್ರೈಸ್ ಆಯಿತು. ಇನ್ನು ಬಿಸ್ಕಿಟನ್ನು ಖಾಲಿ ಆಗ್ಬಿಟ್ಟಾವ ಇದು. ಹಾಂ ಸಮ್ಮ ಬೆಳಿಗ್ಗೆ ತಿಂದೇನ ಒಂದು ಪಾಕೆಟ್ ಫುಲ್ ಒಂದು ಬಿಸ್ಕೆಟ್ ತೊಗೊಂಬಂದಿದ್ರು ಅವ್ರು.
ಹ್ಞೂ.
ದಿನ ಚಾಕ್ಕೆ, ದಿನ ಏನು ಚಹಾ ಕೊಡಲ್ಲ ಫ್ರೆಂಡ್ಸ್, ಯಾವಾಗೆಲ್ಲ ಚಹಾ ಕುಡಿತಾರೆ ಅವಾಗೆಲ್ಲ ಕೊಡೋಕ್ಕೆ ಅಂತ ತಿಂತಾರಂತ. ಇನ್ನು ಮಸಾಲೆ ಖಾರ ಯಾವಾಗಲೂ ಕುಟ್ಟಿಸ್ತೀವಿ ಫ್ರೆಂಡ್ಸ್ ನಾವು. ಆದ್ರೆ ಇದೇ ಸತಿ ನಮ್ದು ಹಬ್ಬ ಒಂದು ಹತ್ತಿರ ಇತ್ತಲ್ಲ, ಹಾಗಾಗಿ ಕುಟ್ಟಿಸ್ಲಿಲ್ಲ. ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಮಸಾಲೆ ಖಾರ ಐತೆ, ಘಮ ಘಮ ಅಂತ ಐತೆ. ಒಂದು ಅರ್ಧ ಕೆ ಜಿ ಇದನ್ನು ತೊಗೊಂಬಂದು ಇದಕ್ಕಿನ ಒಂದು ನೂರು ಎಷ್ಟು ನೂರ ಇಪ್ಪತ್ತು ರೂಪಾಯಿ ಅನ್ಸುತ್ತೆ, ನೂರ ಇಪ್ಪತ್ತೇನು ನೂರೈವತ್ತು ರೂಪಾಯಿ ಇತ್ತು ಇದು.
ಟೋಟಲ್ ಅಮೌಂಟ್ ಸೇರಿ ಮೂರುವರೆ ಸಾವಿರ ಆಯಿತು.
ಒಟ್ಟಾರೆ ಟೋಟಲಾಗಿ ಎಲ್ಲ ಸೇರಿಸ್ಬಿಟ್ಟು ಇನ್ನೊಂದು ಮೂರುವರೆ ಸಾವಿರ ಎಲ್ಲ ಹೋಗ್ಬಿಟ್ಟವು.
ಯಜಮಾನ್ರು ಕೈಯಂಗೆ ಕೈಯಾಣ ಹತ್ತಿದ್ರು, ಜಾಸ್ತಿ ಆಯಿತು ರೊಕ್ಕ ಅಂತೇಳಿ.
ಯಜಮಾನ ಕೈಯ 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 ಅನ್ನಕತ್ತಿದ್ರು, ಬೈಕೊಂಡು ಬೈಕೊಂಡು ಬಂದ್ಬಿಟ್ಟು.
ಮತ್ತು ನಿನ್ನೆ ಫೋನಲ್ಲಿ ಚಾರ್ಜ್ ಬೇರೆ ಇರಲಿಲ್ಲ. ಮತ್ತು ಮೀಶೋದವ್ರು ಕೂಡ ಮನೆಗೆ ಬರ್ತೀನಿ ಅಂತ ಇವಕ್ಕೆ ಪಾರ್ಸಲ್ ಒಯ್ಯೋಕೆ ಪಾರ್ಸಲ್ ಒಯ್ಯೋಕೆ ಬರ್ತಾರಲ್ಲ ಫ್ರೆಂಡ್ಸ್ ಮೀಶೋದವರು, ಹಾಗಾಗಿ ಫೋನ್ ಕೂಡ ಮನೇಲಿ ಇಟ್ಟಿದ್ದೆ.
ನಿನ್ನೆ ಹೋಗ್ಬೇಕಾದ್ರೆ ಫೋನಲ್ಲಿ ಚಾರ್ಜ್ ಇರಲಿಲ್ಲ ಫ್ರೆಂಡ್ಸ್, ಫೋನ್ ಮನ್ಯಾಗೆ ಇತ್ತು ನಮ್ಮ ಅಕ್ಕ ಮತ್ತು ಅದು ಅಲ್ಲದೆ ಮೀಶೋದವ್ರು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಫೋನ್ ಮನ್ಯಾಗಿಟ್ಟು ಹೋಗಿದ್ವಿ, ಯಾವುದೂ ವೀಡಿಯೋನೂ ಶೂಟಿಂಗು ತೊಗೊಳಿಲ್ಲ.
ಫೋನ್ ಕೂಡ ಚಾರ್ಜ್ ಇರಲಿಲ್ಲ, ಅಲ್ಲೇನು ವೀಡಿಯೋಸನ್ನೇನು ಮಾಡ್ಕೊಳಕ್ಕಾಗಲಿಲ್ಲ. ನಿನ್ನೆ ಹೋಗಬೇಕಾದ್ರೇ ಸಾಯಂಕಾಲ ಒಂದು ಇಲ್ಲೇ ಐದೂವರೆ ಆಗೋಗ್ಬಿಟ್ಟಿತ್ತು. ಬೈಕ್ ಬೇರೆ ಪಂಚರ್ ಆಗೋಗ್ಬಿಟ್ಟೈತೆ ನಮ್ಮದು. ಆಟೋಕ್ಕೆಲ್ಲ ಹೋಗ್ಬಿಟ್ಟಿದ್ವಿ. ಬರಬೇಕಾದ್ರೆ ನಾನು ಕೂಡ ಲೇಟ್, ಒಂದು ಏಳುವರೆ ಹಿಂಗಾಗ್ಬಿಡ್ತು ಬರಬೇಕಾದ್ರೆ.
ಡಬ್ಬಿ ಕಟ್ತಿರ್ತೀವಲ್ಲ ಅವಾಗ ಅನುಕೂಲ ಆಗ್ತೈತೆ ಅಂದರೆ ಒಂದು ಕಾಲು ಕೆ ಜಿ ತೊಗೊಂಬಂದೆ. ಇವಕ್ಕೆ ಮೂವತ್ತೈದು ರೂಪಾಯಿನೋ ಕೊಟ್ವಿ. ಇನ್ನು ಹೆಸ್ರು ಬೇಳೆ ಸ್ವಲ್ಪ ಇತ್ತು, ಇದು ನಾವು ಸ್ವಲ್ಪ ಯಾವಾಗಲಾದರೂ ಒಂಥರ ಕೋಸಂಬರಿ ಮಾಡೋಕೆ ಚೆನ್ನಾಗಿರುತ್ತೆ, ಬೇಳೆ ಪಲ್ಯ ಮಾಡೋಕೆ ಅಥವಾ ಕೋಸಂಬರಿ ಮಾಡೋಕೆ ಚೆನ್ನಾಗಿರುತ್ತೆ ಅಂತ ಇದನ್ನೊಂದು ಪಾವು ಕೆ ಜಿ ತೊಗೊಂಡು ಬಂದ್ವಿ. ಕಾಲು ಕೆ ಜಿ ಪಾವು ಕೆ ಜಿ ಅಂತ.
ಅದಷ್ಟು ತೊಗೊಂಡು ಬಂದು ಇದು ಮೈದಾ ಆಯಿತು ಹೋಳ್ಗೆಗೆ ಅಂತೇಳಿ. ಇದು ಎಲ್ಲ ಇದು ಉದ್ದಿನಬೇಳೆ ಅರ್ಧ ಕೆ ಜಿ. ಇದು ಪುಟಾಣಿ ಸ್ವಲ್ಪ ಇರಲಿ ಅಂತ ಹಂಗೆ ತೊಗೊಂಡು ಬಂದೆ. ಇದೊಂದು ಬಟಾಣಿ ಪಾವು ಕೆ ಜಿ. ಇದಕ್ಕೆ ಎಷ್ಟು ಕೊಟ್ಟರು ಗೊತ್ತಿಲ್ಲ ಫ್ರೆಂಡ್ಸ್. ನಾವೇನೋ ಟೋಟಲ್ ಒಂದೊಂದು ಪ್ರೈಸ್ ಏನೋ ಕೇಳ್ಕೊಂಡು ಕುಂದ್ರಂಗಿಲ್ಲ. ನಾ ಆದ್ರೆ ಚೌಕಾಸಿ ಮಾಡ್ತೀನಿ, ಯಜಮಾನ್ರು ಹಂಗಲ್ಲ. ಪಟ ಪಟ ಅಂತ ರೇಷನ್ ಮಾಡ್ತಾರೆ, ಪಟ ಪಟ ಅಂತ ಬಿಲ್ ಮಾಡಿಸ್ಬಿಡ್ತಾರೆ. ಅದು ಬೇರೆ ಹೋಗುವಾಗ ಲೇಟ್ ಆಗ್ಬಿಟ್ಟಿತ್ತು ನಮ್ಗೆ. ಮತ್ತು ರೇಟ್ ಜಾಸ್ತಿ ಅನಿಸಿದ್ದೆ ಈ ಕೊಬ್ಬರಿಗೆ. ಇಷ್ಟೇ ಎಷ್ಟು ಕೊಬ್ಬರಿಗೆ ತೊಂಬತ್ತು ರೂಪಾಯಿ ತೊಗೊಂಡಾರ ಫ್ರೆಂಡ್ಸ್. ಇದರಲ್ಲಿ ಐದೇ ಐದು ಪೀಸ್ ಅದಾವೆ ಕೊಬ್ಬರಿ. ಇದು ಉಡಿಗೆ ಅಂತೇಳಿ ತೊಗೊಂಡು ಬಂದು ಲಕ್ಷ್ಮ ಉಡಿಗೆ ಅಂತೇಳಿ ಅಷ್ಟು ತೊಗೊಂಡಾರ, ತೊಂಬತ್ತು ರೂಪಾಯಿ ತೊಗೊಂಡಾರ. ಅದೊಂದು ನೆನಪೈತೆ ಅಷ್ಟೆ. ಈ ವರ್ಷ ನಾವು ಸೊಂಡಿಗೆ ಮಾಡಿದ್ವಿ ಫ್ರೆಂಡ್ಸ್. ಸೊಂಡಿಗೆ ಮಾಡಿದ್ವಿ ಹೋದ ಈ ವರ್ಷ ಇನ್ನೂ ಮಾಡಬೇಕು. ಹೋದ ವರ್ಷ ಮಾಡಿದ್ವಲ್ಲ, ಎಲ್ಲ ಫುಲ್ ಇದಾಗ್ಬಿಟ್ಟವು, ಒಂಥರ ಬೂಸ್ಟ್ ಬಂದಂಗೆ ಆಗ್ಬಿಟ್ಟವು. ಅದಕ್ಕೆ ನಾವು ಹುಡುಗರಿಗೆ ಇವು ನಾವು ಪರ್ಸ್ನಲ್ ಆಗಿ ನಮ್ಮ ಸಮೂಹ ಅವ್ರಿಗೆ ಹೇಳಿ ಕಳ್ಸಿದ್ರು ನಮಗೆ ಅಲ್ಲ ಸಮೂಹ ಇವು ಇವು ಕರಿಯಾಕಂತೇಳಿ. ಇವು ಏನಾರ ನಮ್ಮ ಇಟ್ಟಿವಿ ಅಂತ ಮನ್ಯಾಗ ಇಟ್ಟು ನಾವು ಎಲ್ಲಾರ ಹೊರಗೆ ಹೋಗಿದ್ದೇವೆ, ನಮ್ಮ ಸಮೂಹ ಖಾಲಿ ಮಾಡಿ ಕರ್ಕೊಂಡು ಖಾಲಿ ಮಾಡಿ ಇಟ್ಟು ಗ್ಯಾರಂಟಿ ಹೌದಿಲ್ಲ. ಅವ್ನ ರಿಯಾಕ್ಷನ್ ತೋರಿಸ್ತೀನಿ ನೋಡ್ರಿ ಈಗ. ಕರೆ ಹೇಳೋದಲ್ಲ, ಅರ್ಧಕ್ಕೆ ಅರ್ಧ ಖಾಲಿ ಮಾಡಿದೀವಿ ನಾವು ಫ್ರೆಂಡ್ಸ್ ಇವನ್ನ. ಅಷ್ಟಿಷ್ಟ ತಗೋ. ಮತ್ತು ಎರಡು ಕೆ ಜಿ ಬೆಲ್ಲ ಫ್ರೆಂಡ್ಸ್. ಬೆಲ್ಲಕ್ಕೆ ಎಷ್ಟು ಒಂದು ನಲ್ವತ್ತೈದು ರೂಪಾಯಿನೋ ಒಂದು ಕೆ ಜಿ ಬೆಲ್ಲಕ್ಕೆ, ಗೊತ್ತಿಲ್ಲ, ಕೇಳಿಲ್ಲ. ಒಂದು ಉದ್ದಿನ ಬೇಳೆ ಹಾಕಾಗ ಸಮು ಏನು ಮಾಡ್ಕೊಡ್ತೀಯ? ಇವು ಬಾಕ್ಸ್ ಎಲ್ಲ ಫುಲ್ ಅದ್ವನ ಬಾಕ್ಸ್ ಖಾಲಿ ಅದಾವ ನೋಡಿ ಮ್ಯಾಗ
ಅದ ಬಾಕ್ಸ್.
ಎಲ್ಲ ಖಾಲಿ ಇದ್ದಿದ್ದದ ತೊಗೊಂಬ ನೋಡು. ಲಕ್ಷ್ಮಿ ರೊಕ್ಕದೊಳಗೆ ಈ ಬಾಕ್ಸ ಮತ್ತು ಫ್ರಿಜ್ಜಲ್ಲಿರೋ ಬಾಕ್ಸ ತೊಗೊಂಡಿದ್ವಿ ಅಲ್ವಾ ಸಮು?
ಹ್ಞೂ.
ಇನ್ನು ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ರವೆ, ಮತ್ತು ಅಲ್ಲಿ ಒಂದು ಕೆ ಜಿ ಅವಲಕ್ಕಿ. ಇದು ಬೆಳಗ್ಗೆ ನಮ್ಮ ಸ್ವಾಮಿಗಳಿಗೆ, ನಮ್ಮ ಅಜ್ಜಾರಿಗೆ ನಾಷ್ಟ ಮಾಡೋಕ್ಕೆ. ಇವರಿಗೆ ಇಡ್ಲಿ ದೋಸೆ ಇದ್ದರೆ ಸಾಕು ಫ್ರೆಂಡ್ಸ್. ಆದರೆ ಯಜಮಾನ್ರಿಗೆ ಇಡ್ಲಿ ದೋಸೆ ಅಂದರೆ ಆಗಿ ಬರಲ್ಲ. ಏನಿದ್ರು ಉಪ್ಪಿಟ್ಟು ಮಾಡಬೇಕು, ಇಲ್ಲಾಂದರೆ ಅವಲಕ್ಕಿ ಮಾಡಬೇಕು ಅಷ್ಟೇ. ಡಿಫ್ರೆನ್ಸ್ ಇದ್ದಾರೆ ನಮ್ಮ ಮನ್ಯಾಗ. ನಮಗೆ ಒಂದು ವಾರಕ್ಕೆ ಒಂದು ಸಾವಿರ ರೇಷನ್ ತರಕಾರಿ ಬಂತು ಅಥವಾ ರೇಷನ್ ಬಂತು, ಒನ್ ತೌಸಂಡ್ ರುಪೀಸ್ ಇತ್ತಂದರೆ ಫುಲ್ಲು ಒಂದು ವಾರ ಮೇಂಟೈನ್ ಮಾಡ್ಬೋದು ನಮಗೆ ನಾಲ್ಕು ಜನಕ್ಕೆ.
ಮತ್ತು ಆ ಯಜಮಾನ್ರು ಅವಾಗ ಅವಾಗ ತರಕಾರಿ ತೊಗೊಂಡಿರ್ತಾರೆ, ತೊಗೊಂಬಂದಿರ್ತಾರೆ. ಮತ್ತು ಎಣ್ಣೆ ಕೂಡ ತೊಗೊಂಡು ಬಂದ್ವಿ, ಅಡುಗೆ ಎಣ್ಣೆ. ಅದು ಎರಡೂವರೆ ಲೀಟ್ರ್ ತೊಗೊಂಡು ಬಂದ್ವಿ ಫ್ರೆಂಡ್ಸ್. ನಿನ್ನೆ ಒಂದು ಸ್ವಲ್ಪ ಸಾಮಾನೆಲ್ಲ ಜೋಡಿಸಿಟ್ಬಿಟ್ವಿ. ತರಕಾರಿ ಎಣ್ಣೆ ತೊಗೊಂಡು ಬಂದಿದ್ವಿ ಅದು, ಮತ್ತು ಇನ್ನು ಪಾಮ್ ಆಯಿಲು, ಅಡುಗೆ ಬಳಸುವಂಥ ಎಣ್ಣೆ, ಶೇಂಗಾ ಎಣ್ಣೆ, ತಲೆ ಹಚ್ಚುವ ಆಯಿಲು, ಕೊಬ್ಬರಿ ಎಣ್ಣೆ ಅದೆಲ್ಲ ತೊಗೊಂಡು ಬಂದ್ವಿ. ಅದಕ್ಕೆಲ್ಲ ಸೇರಿಸಿ ಮೂರುವರೆ ಸಾವಿರ ಆಯಿತು. ಇದು ಒಂದು ಫ್ರೆಂಡ್ಸ್, ಏನಿದು ಇದಕ್ಕೇನಂತಲ್ಲ, ಗೋ ಬಾಲುಷ್ಯ. ನನಗೆ ಗೊತ್ತಿಲ್ಲ, ಹಂಗೆ ಯಾಕೆ ಮಾಡ್ತೀವಿ ಸಮ್ಮು?
ಅವ್ನು ಎದಕ್ಕೆ ತರ್ತೀರಿ ಮಾವು? ಭಾಳ ಸ್ವೀಟ್ ಇರ್ತಾವ.
ಏನ ನಿಮ್ಮ ಅಪ್ಪಾಜಿ ಬೇಡ ಅಂದ್ರೆ ತೊಗೊಂಡ್ರು. ಸ್ವೀಟ್ ತಿನ್ನಕ್ಕೆ ನಾವಲ್ಲ ಅಂತ.
ಊಟಕ್ಕೆ
ಊಟಕ್ಕೆ ಐತಿ ನೋಡಲ್ಲ, ಅವಲಕ್ಕಿ ಐತಿ.
ಮಾ, ನನಗೆ ಬೇಕು ಅವಲಕ್ಕಿ.
ನಾ ದೋಸೆ ಮಾಡ್ತೀನಿ, ದೋಸೆ ಮಾ
ನಂಗೆ ಅವಲಕ್ಕಿ.
ಬೆಳಗ್ಗೆ ನಾಷ್ಟಾಗ ನಿಮ್ಮ ಅಪ್ಪಾಜಿ ಮಾಡಿದ್ದದು.
ಅದ ಅವಲಕ್ಕಿ.
ಅವಾಗ ತಿನ್ನಂಗಿಲ್ಲ, ಈಗ ಆರೋಗ್ಯ ಇರ್ತೈತೆ ಅಂತನ ಅದು ಕೊಟ್ಟು ಅವಾಗ ಸಾಲಿಗೆ ಹೊಂಟಾನ, ಹೋಗ್ಲಿ ಈಗ ಕ್ಲಾಸ್ ಇತ್ತು ಅಂದೆ. ನಿಂಗೆ ದೋಸೆ ಮಾಡಿಕೊಡ್ತೀನಂತ ನಾನೀಗ. ಈಡ ಓ ಫ್ರೆಂಡ್ಸ್, ಜೀರಾ ಅಕ್ಕಿ ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ ತಗೊಂಡು ಬರೋಣ ಅಂದ್ಕೊಂಡ್ವಿ. ಅಮೌಂಟ್ ಸಾಟಿ ಇತ್ತಲ್ಲ, ಐದು ಕೆ ಜಿದ್ದು ತೊಗೊಂಡು ಬಂದಿದ್ವಿ ಅಷ್ಟು. ಇನ್ನು ಅದೊಂದು ಎರಡು ಕೆ ಜಿ ಹಾಫಲ್ಲಿ ತೊಗೊಂಡು ಬಂದ್ವಿ. ತೋರಿಸ್ದೇ ಇರೋದು ಇನ್ನೊಂದು ಸ್ವಲ್ಪ ಅದಾವೆ ಫ್ರೆಂಡ್ಸ್ ಸಾಮಾನು. ನಿನ್ನೆಲ್ಲ ಜೋಡಿಸಿಟ್ಬಿಟ್ಟಿದ್ವಲ್ಲ, ಎಲ್ಲ ಸೇರಿಸಿ ಇಷ್ಟಕ್ಕೆ ಮತ್ತು ಮೂರು ಸಾವಿರ ಅಂತ ಅನ್ಕೊಬೇಡಿ, ಮೂರುವರೆ ಸಾವಿರ ಅನ್ಕೊಬೇಡಿ. ನಿನ್ನೆಲ್ಲ ಜೋಡಿಸಿಟ್ಟು ಅದಕ್ಕೆ ಎರಡು ಕೆ ಜಿಗೆ ಎರಡು ನೂರು ರೂಪಾಯಿ ಆಯಿತು. ಮತ್ತು ಇದಕ್ಕೆ ಎಷ್ಟು ನಾನ್ನೂರ ಚಿಲ್ಲರೆ ಏನೋ ಕೊಟ್ಟಿದ್ವಿ ಇದು ಐದು ಕೆ ಜಿ ಜೀರಾ ಅಕ್ಕಿಗೆ. ಇವಕ್ಕೆ ಎಲ್ಲ ರೇಟ್ ಜಾಸ್ತಿ ಆಗ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಅದರಲ್ಲಿರಬೇಕು. ಇದರ ಬೆಲ್ಲ ಹಾಕಿರ್ಬೇಕು. ದುಡ್ಡು ತೊಗೊಂಡು ಬಂದು ವೇಸ್ಟ್ ಆಯ್ತಲ್ಲ ಅಂದರೆ ಇದನ್ನು ನೋಡೇ ಇಲ್ಲ ಫ್ರೆಂಡ್ಸ್, ಯಾವುದೋ ಇಂಥದ್ರಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ಟಿದ್ದೆ, ಎಲ್ಲ ಬೋಳ್ಸಿ ಬಂದುಬಿಟ್ಟೈತೆ ಅದು. ಇದು ಯಾವಾಗ ತೊಗೊಂಡು ಬಂದಿದ್ದು ಅಂತಂದ್ರೆ ಇದು ಇದ್ರಾಗ ಪಂಚಮಿ ಒಳಗೆ ತೊಗೊಂಡು ಬಂದಿದ್ದು ಅನ್ಸುತ್ತೆ ಅದು. ಪಂಚ
ಯಾವಾಗ ಯಾವಾಗಿನ ಯಾವಾಗ ಯಾವಾಗ ಸಿಗ್ತದೆ.
ಅಷ್ಟು ಹಾಕ್ಬೇಡವ, ಇದನ್ನು ಮುಚ್ಚೋಕ್ಕಾಗಂಗಿಲ್ಲ, ಮ್ಯಾಗಿನ ತಕೋ. ನೀನು ಬರೀ ಇದನ್ನು ಇಂಥ ಕೆಲಸ ಮಾಡ್ತೀನಿ ನೋಡಿ ನೀನು. ಎರಡೆರಡು ಕೆಲಸ ಮಾಡೋದು ಫ್ರೆಂಡ್ಸ್, ಎರಡೆರಡು ಕೆಲಸ ಮಾಡೋದಂದ್ರೆ ನಮ್ಮ ಸಮ್ಮುನ ಒಂದು ಬೇಸ್ಕೊಂಡು ಕೆಲಸ ಮಾಡ್ತಾನೆ, ಒಂದು ಬೇಸ್ಕೊಲಾರ ಕೆಲಸ ಮಾಡ್ತಾನೆ. ಫಸ್ಟ್ ಕೆಲಸ ಮಾಡಿರೋದು ಬೇಸ್ಕೊಳಂಗಿಲ್ಲ, ಬೇಸ್ಕೊಲಾರ ಅವಾಗ ಸಮಾಧಾನ ಆಗಂಗಿಲ್ಲ. ಬೇಸ್ಕೊಲಾರ ಅಂಕ್ರ ಅವ್ನು ಕೆಲಸನ ಮಾಡೋಂಗಿಲ್ಲ ಫ್ರೆಂಡ್ಸ್. ಕೆಲಸ ಮಾಡಿರೋದೆಲ್ಲ ಬೇಸ್ಕೊಳ್ಳೋಂಥ ಕೆಲಸನ ಅಲ್ಲ ಸಮ್ಮು?
ಅದು ಇದ್ರದಲ್ಲ ಅದು ಇದು.
ಅಲ್ಲನ ಸೊ ಹ್ಞೂ
ಲೈಟ್ ಇಲ್ಲಿ ಹಾಕ್ಬಿಟ್ಟಣ ಫ್ರೆಂಡ್ಸ್, ಅದಕ್ಕೆ ಸರಿಯಾಗಿ ಬೆಳಕು ಕಾಣಿಸುತ್ತಾ ಇಲ್ಲ. ಇಲ್ಲಿ ಹಾಕೋ ಲೈಟನ್ನು ಅಲ್ಲಿ ಹಾಕ್ಬಿಟ್ಟಣ. ಇದೆಲ್ಲ ಸಮ್ಮನ್ ಕೆಲಸನ.
ಅಲ್ಲ ಹಾಕ್ತೀನಿ ಆಮೇಲೆ ಆಮೇಲೆ ಹಾಕ್ತೀನಿ ಆಮೇಲೆ.
ಹ್ಞೂ ಇನ್ನೊಂದು ಲೈಟ್ ತರಬೇಕು ಅಂದ್ಕೊಂಡೆ, ಅದು ತರೋದಾಗಲಿಲ್ಲ. ಇವನ್ನೆಲ್ಲ ಬಾಕ್ಸು
ಚಾಪಡಿ ಇದ್ರಾಗ ಐತಿ ತೆಗಿಲೆ.
ತೆಗಿಯಪ್ಪಾಜಿ, ಈಗ ಸಾಮಾನು ಇದಕ್ಕೆ ಗೋಧಿ ದೋಸೆ ಮಾಡೋಣ ಅಂತೇಳಿ ಇದಕ್ಕೆ ಎಲ್ಲ ತರಕಾರಿ ಹಾಕ್ಬಿಟ್ಟು ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಮಸಾಲೆ ದೋಸೆ ಮಾಡ್ಬಿಡೋಣ ಇವನ್ನ ಮಸಾಲೆ ಹಾಕ್ಬಿಟ್ಟು ಅಂತೇಳಿ. ಆವಾಗಲೇ ಎಣಿಸಿಟ್ಟಿದ್ದೆ ಬೆಳಿಗ್ಗೆ ನಾವು ಸ್ವಲ್ಪ ನೆನೀಲಿ ಅಂತ. ಫ್ರೆಂಡ್ಸ್, ಇದಕ್ಕೆ ಉತ್ತರ ನನಗೆ ಗೊತ್ತಿಲ್ಲ. ರವಾ ಮತ್ತು ಅವಲಕ್ಕಿ ಅಣ್ಣ ತಮ್ಮಣ ಅಂತ ಏನು ಕ್ವಶನ್ ಕೇಳ್ತೀಯ?
ಹ್ಞೂ
ನಿನ್ನ ತಲೆ ಇಲ್ಲಿರಬಾರ್ದಿತ್ತು ಸಮು.
ಹ್ಞೂ ಎಲ್ಲಿರಬೇಕು?
ಹ್ಞೂ ಕರ್ನಾಟಕದೊಳಗೆ ಇರಬಾರ್ದಿತ್ತು, ಪಾಕಿಸ್ತಾನದಾಗ ಇರ್ಬೇಕಿತ್ತು ನಿನ್ನ ತಲೆನ.
ಪಾಕಿಸ್ತಾನದಾಗಿನ್ನ ನೀರು ಗೋಧಿ ಹಿಟ್ಟು ಕಮ್ಮಿ ಐತಿ.
ಹ್ಞೂ ಇಲ್ಲಾಂದ್ರೆ ಮ್ಯೂಸಿಯಮ್ನಾಗ ಇಡ್ಬೇಕು ನಿನ್ನ ತಲೆನ. ಬಂದವರೆಲ್ಲ ನೋಡ್ಕೊಂಡು ಹೊಗಳ್ಕೊಂಡು ಹೋಗ್ತಾರೆ. ಅದಿಲ್ಲ ಏನಂತ ಪ್ರಶ್ನೆ ಕೇಳ್ಬಿಟ್ಯಾ ನೀವು?
ಎಷ್ಟದ ಇವು? ಇವು ಎಷ್ಟದ?
One dozen one dozen one dozen.
ಒಂದು, ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಕಿತಾಪತಿ ನೋಡು. ಇಡು ಮರೆ, ಬಡ ಬಡ ಇಡು. ಅವನು ಗೈಸ್ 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 ಗೈಸ್, ದೋಸೆ ಮಾಡೋಣ.
ಹ್ಞೂ ಹ್ಞೂ
ದೋಸೆ ಅಮ್ಮ ದೋಸೆ, ದೋಸೆ ಅಮ್ಮ ದೋಸೆ, ಸಮೂ ಮಾಡಿರೋ ದೋಸೆ ಆರ್ಡ್ರ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಕಡೆಗೆ
ಫ್ಯಾಕ್ಟ್ರಿ ಇಟ್ಟಿರ್ತಾರಲ್ಲ, ಹಂಗೆ ಚೆನ್ನಾಗಿರ್ತದೆ.
ಗೋಡೆಗೆ. ಹ್ಞೂ
ಫ್ಯಾಕ್ಟ್ರಿಯಾಗ ಸರತ ಇಟ್ಟಿರ್ತಾರೆ, ಹಂಗೆ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಆಗಲೇ ಏನೋ ಹೇಳಿದೆಲ್ಲ? ಹಾಂ,
ಕಮೆಂಟಲ್ಲಿ ಹೆಸರುವಾಸಿ,
ಕಮೆಂಟಲ್ಲಿ ಕಮೆಂಟಲ್ಲಿ
ನನ್ನ ಹೆಸರುವಾಸಿ,
ಇಲ್ಲಿ ಬಂದು ಹೇಳು, ನಿನ್ನ ವಾಯ್ಸ ಕೇಳ್ಸಾಕತ್ತಿಲ್ಲ.
ನನ್ನ ಹೆಸರುವಾಸಿ.
ನೋಡಿ ಫ್ರೆಂಡ್ಸ್, ಅವ್ನ ಕಮೆಂಟಲ್ಲಿ ಅವನದೇ ಹೆಸರು ವಾಸಿ ಅಂತ. ಜಾಸ್ತಿ ನೀವು ಅವನ್ನೇ ಕೇಳ್ಕೊಂಡು ಕಮೆಂಟ್ ಹಾಕ್ತಿರಲ್ಲ, ಅದಕ್ಕೆ ನಾವು ಸಂಬಂಧ ಕಮೆಂಟಲ್ಲಿ ಬೈತಾರೆ ಯಾರು ನೀನು, ನನಗೆ ಗೊತ್ತೈತಿ ಇಷ್ಟು ಕಿತಾಪತಿ ಮಾಡ್ತೀಯಲ್ಲಿ ನೀನು. ಎಷ್ಟು ಕಾಟ ಕೊಡ್ತಾನೆ ಗೊತ್ತನ್ರಿ ಫ್ರೆಂಡ್ಸ್ ಅವ್ನು ನನಗೆ. ಎಷ್ಟು ಕೆಲಸನೂ ಮಾಡ್ತಾನ, ಹಂಗೆ ಅಷ್ಟ ಕಾಟನೂ ಕೊಡ್ತಾನೆ ನನಗೆ. ಆಗ ನೋಡಿ ಕೆಲಸ ಈಗ.
ಉಳ್ಳಾಗಡ್ಡಿ ಒಂದು ಹೆಚ್ಚ್ಬೇಕು ನೀ ದೋಸೆ ಮಾಡಕ್ಕೆ. ಯಾಕಪ್ಪ?
ನಮ್ಮ ಗೋಧಿ ದೋಸೆ ಮಾಡಲು, ಮಸಾಲೆ ಗೋಧಿ ದೋಸೆ ಮಾಡಲು ನಾವು ರೆಡಿ ಇದ್ದೇವೆ ಫ್ರೆಂಡ್ಸ್. ತವೆ ಬೇರೆ ಕಾದಿದೆ, ಬಿಸಿ ಬಿಸಿ ದೋಸೆ ಮಾಡಿ ತಿನ್ನೋದಷ್ಟೇ ಗೈಸ್. ಫುಲ್ಲು ಕಾದೈತೆ. ಫೋನ್ ಚಾರ್ಜ್ ಇರೋಕೆ. ಚಮ್ಮು ಚಮ್ಮು ಚಮ್ಮು.